ನೀಟಾಗಿ ಬೇಕಾದ್ರೆ ಹಿಂಗೆ ಕ್ಯೂಟಾಗಿ ಕುತ್ಕೋ. ಏನು
ಒಂದು ಮಸಾಲೆ ದೋಸೆ, ಒಂದು ಸೆಟ್ ದೋಸೆ ಅಷ್ಟೇ.
ಯಾಕೆ ಇಷ್ಟೊಂದು ಅಗ್ಲುತ್ತಾ ಇದೆಯಾ ನೀನು? ಸರಿ
ಯಾಕೆ ಇಷ್ಟೆಲ್ಲ ಭಾರಿ ಲಾಕ್ ಆಗಿದೆಯಾ ಅಂತ ಗೊತ್ತಾಯ್ತು. ಮಾತಾಡು
ನೋಡಿ, ಇಲ್ಲೇ ಸೋತೋದಲ್ಲ.
ಮುತ್ತು, ನನ್ಗೆ ಇರಿಟೇಷನ್ ಮಾಡ್ತೀಯ ಹೋಗಿ ಇಲ್ಲ
ಬರ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಏನು ಮಾಡ್ತಾ ಇಲ್ಲ, ಸುಮ್ಮನೆ spending time with my mom ಅಂತ ಮಾಡ್ತಾ ಇರೋದು, ಸರಿನಾ?
ನೋಡು.
What's up fam, welcome back to my another video guys. ಇವತ್ತಿನ ವಿಡಿಯೋ ಏನಂತ ಅಂದರೆ, ನಾನು ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಕ್ವಶನ್ ಕೇಳ್ತೀನಿ, ಅವ್ರು ಅದಕ್ಕೆ ನಾನು ಹೇಳ್ದಂಗೆ ಹೇಳಬೇಕು, ಸರಿನಾ? 100 100 ರೂಪಾಯಿ ಬೆಟ್ಸ್,
ಲೋ, ನಾನು ನಿದ್ದೆ ಮಾಡ್ಬೇಕು, ಏನು ಹೇಳ ಮುತ್ತ?
ಸರಿನಾ? ರೆಡಿನಾ? ಹಾಂ, ಏನು ಸ್ವಲ್ಪ ಆ್ಯಕ್ಟಿವ್ ಆಗಿರು.
ಹ್ಞೂ ಹೇಳು.
ನೀಟಾಗಿ ಬೇಕಾದ್ರೆ ಹಿಂಗೆ ಕ್ಯೂಟಾಗಿ ಕುತ್ಕೋ, ಸ್ವಲ್ಪ ಬಿಸಿಟ್ ಹಿಂಗೆ ಒದಿಸ್ಕೊಂಡು. ಇವ ಯಾರು ಗುಮ್ಮೆ? ಇವ ನಮ್ಮಮ್ಮ. ಇದು ಗುಮ್ಮ ಅಲ್ಲ, ನಮ್ಮಮ್ಮ ಗೈಸ್. ನಾನು ನಮ್ಮಮ್ಮಗೆ ಒಂದೆರಡು ಕ್ವಶನ್ ಕೇಳೋ ಥರ, ಅಂದರೆ ಅವ್ರು ನಾನು ಹೇಳೋ ಥರನೇ ಹೇಳಬೇಕು. ಇನ್ ಕೇಸ್ ಅವ್ರು ಏನಾದ್ರು ಬೇರೆ ಆನ್ಸರ್ ಕೊಟ್ಬಿಟ್ರೆ ಅವರು ಸೋಲ್ತಾರೆ. ಸೊ ಎಲ್ಲಾದರೂ ನಾವು ಪಾರ್ಟಿ ಅಂದರೆ ಈಗ ಔಟ್ಸೈಡ್ ಏನಾದ್ರು ಹೋದಾಗ ಅದನ್ನು ನಮ್ಮಮ್ಮ ಪಾರ್ಟಿ ಕೊಡಿಸ್ತಾರೆ, ಅದನ್ನು ಅವರೇ ಒಪ್ಕೊಬಿಟ್ಟವ್ರು ಇವತ್ತು.
ಪಾರ್ಟಿ ಅಂದ್ರೆ ಏನು ಹೇಳು?
ಪಾರ್ಟಿ ಅಂತ ಅಂದರೆ ಏನು?
ಒಂದು ಮಸಾಲೆ ದೋಸೆ, ಒಂದು ಸೆಟ್ ದೋಸೆ ಅಷ್ಟೇ.
ಸರಿ, ನಮ್ಮ ನಾಡಿನಲ್ಲಿ ಸುಂದರವಾದ ಸುಶೈಲವಾದ ವಾತಾವರಣ ಇದೆ.
ಹ್ಞೂ. ನಮ್ಮ ನಾಡಿನಲ್ಲಿ ಸುಂದರವಾದ ಸುಶೀಲವಾದ ವಾತಾವರಣ ಇದೆ.
ಆ ವಾತಾವರಣದಲ್ಲಿ
ಆ ವಾತಾವರಣದಲ್ಲಿ
ಥಂಡಿ ಇದೆಯಾ ಚಳಿ ಇದೆಯಾ?
ಥಂಡಿ ಇದೆ. ಏಕೆ?
ಒಂದೂರಲ್ಲಿ ಒಬ್ಬ ಹುಡುಗ ಇರ್ತಾನೆ, Muthu Raj ಅಂತ.
ಒಂದೂರಲ್ಲಿ ಒಬ್ಬ ಹುಡುಗ ಇರ್ತಾನೆ, Muthu Raj ಅಂತ.
ತುಂಬ ಕ್ಯೂಟಾಗಿರ್ತಾನೆ, ತುಂಬ ಸ್ಮಾರ್ಟ್ ಆಗಿರ್ತಾನೆ.
ತುಂಬ ಕ್ಯೂಟಾಗಿರ್ತಾನೆ, ತುಂಬ ಸ್ಮಾರ್ಟಾಗಿರ್ತಾನೆ.
ಈಗ ಯಾಕೆ ಇಷ್ಟೊಂದು ಅಗ್ಲುತ್ತಾ ಇದೆಯಾ ನೀನು? ಸರಿ, ನೀನೇನಾದ್ರು ನಾನು ಕೇಳಪ್ಪ ಫಸ್ಟ್.
ಯಾಕೆ ಇಷ್ಟೊಂದು
ಗೈಸ್, ಇವಾಗ ನಮ್ಮಮ್ಮ ಕೇಳ್ತಾರೆ ಫಸ್ಟು ಕ್ವಶನು ಕೇಳ್ತಾರೆ. ನಾನು
ದೋಸೆ ತಿಂದ ಟೊಮೆಟೊ ಗೊಜ್ಜು ತಿಂದ, ದೋಸೆ ತಿಂದ ಟೊಮೆಟೊ ಗೊಜ್ಜು ತಿಂದ,
ದೋಸೆ ತಿಂದ ಟೊಮೊಟೊ ಗೊಜ್ಜು ತಿಂದ, ಟೊಮೊಟೊ ಗೊಜ್ಜು ತಿಂದ ದೋಸೆ ತಿಂದ, ಚಪಾತಿ ತಿಂದ ದೋಸೆ ತಿಂದ.
ಟೊಮೆಟೊ ಗೊಜ್ಜು ತಿಂದ ದೋಸೆ ತಿಂದ, ಚಪಾತಿ ತಿಂದ ದೋಸೆ ತಿಂದ. ಅದು ನಿನಗೂ ಇದ್ರಲ್ಲೆಲ್ಲ ಭಾರಿ ಲಾಕ್ ಆಗಿದೆಯಾ ಅಂತ ಗೊತ್ತಾಯಿತು. ಬೇರೆ ಥರ ಕೇಳ್ಬೇಕು ನಿನಗೆ. ಬೇಳೆ ಹಾಕ್ಬೇಕಾ ಬೇಡವಾ?
ಹೆಸರು ಬೇಳೆ ಹಾಕ್ಬೇಕಾ ಬೇಡವಾ?
ನೀರು ಹಾಕ್ಬೇಕಾ ಬೇಡವಾ?
ನೀರು ಹಾಕ್ಬೇಕಾ ಬೇಡವಾ?
ಹ್ಞೂ ಸರಿ ಆಯ್ತು. ಅವೆಲ್ಲ ಹಾಕ್ಬಿಟ್ಟು ಬೇಳೆ ಸಾಂಬಾರಿಗೆ ರೆಡಿ ಮಾಡಿ ಇಕ್ಬಿಟ್ಟು ಕುಕ್ಕರ್ ಕೂಗಿಸ್ಬೇಕಾ ಬೇಡವಾ?
ಅವೆಲ್ಲ ಹಾಕ್ಬಿಟ್ಟು ಬೇಳೆ ಸಾಂಬಾರಿಗೆ ರೆಡಿ ಮಾಡಿ ಇಟ್ಬಿಟ್ಟು ಕುಕ್ಕರ್ ಕೂಗ್ಸ್ಬೇಕಾ ಬೇಡವಾ?
ಓ ಅಣ್ಣ, ನೀನು ಬಾಯಿ ಲಿಪ್ ನೋಡ್ತೀಯಾ?
ಓ ಅಣ್ಣ, ನೀನ್ ಬಾಯಲ್ಲಿ ನೋಡ್ತೀಯಾ?
ಬಿಡು ಬಿಡು, ನೀನು ಸೋಲಲ್ಲ ಹಂಗಾದ್ರೆ. ನೀನು ಈ ಥರ ಲಾಕ್ ಮಾಡಬಾರ್ದು, ನಾವು ಐಡಿಯಾ ಮಾಡ್ಕೊಂಡು ಲಾಕ್ ಮಾಡಬೇಕು.
ಆ ಥರ ಎಲ್ಲ ಹಾಕ್ಬಾರ್ದು. ಹಾಂ, ಇನ್ನು ಅಂಟರ್ನಾ?
ನಿಮ್ದು ಮುಗೀತು, ಸೋತೋದ್ರಿ.
ನಾನು ಸೋತಿಲ್ಲ.
ಸೋತೋದ್ರಿ ಅಂತಂದ್ರೆ ನಿಮ್ಮ ಕಡೆ ಮುಗೀತು.
ನಾನು ಸೋತಿಲ್ಲ.
ನೀವು ಸೋತಿಲ್ಲ, ನಾವು ಸೋಲ್ಸ್ತೀವಿ. ಸೋಲ್ಸ್ತೀವ ಸೋಲ್ಸಲ್ವಾ?
ಆಯ್ತು ನೋಡಿ,
ಇಲ್ಲೇ ಸೋತೋದಲ್ಲ.
ಆಯ್ತು ನಡಿ ಅಂದಿದ್ದು ನಾನು.
ಈಗ ನನ್ ಟರ್ನ್, ನಾನು ಬೇಕಾದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದು ನೋಡಿ, ಇಲ್ಲೇ ಸೋತೋದಲ್ಲ.
ಮಾತಾಡು ಮುತ್ತು, ನನ್ಗೆ ಇರಿಟೇಷನ್ ಮಾಡ್ತೀಯ, ಹೋಗಿದ್ದು.
ಸರಿ ಆಯ್ತು. ಸರಿ, ನಾನು 5 ಕ್ವಶನ್ ಕೇಳ್ತೀನಿ, 5ರಿಂದ 6 ಕ್ವಶನ್ ಕೇಳ್ತೀನಿ. ನೋ ಅನ್ನೋದು ಬಿಟ್ರೆ ಬೇರೆ ಏನು ಹೇಳ್ಬಾರ್ದು ನೀನು, ಸರಿನಾ? ಹೆಸರು ಮಂಜಮ್ಮನ?
ಇಲ್ಲ.
ಇಲ್ಲ. ನಿನ್ ತಲೆಯಲ್ಲಿ ಬುದ್ಧಿ ಇಲ್ವಾ?
ಇಲ್ಲ.
ಒಳ್ಳೆ ಪಾಯಿಂಟ್ ಲಾಕ್ ಮಾಡಿದೆ ನಿಂಗೆ. ಸರಿ, ನೀನು ಮನೆಯಿಂದ ತಪ್ಪಿಸ್ಕೊ ಬಂದಿಲ್ವಂತೆ?
ಬಂದಿಲ್ಲ.
ಕೇಳ.
ಏಯ್ ಕೇಳು, ನಾನು ಮಲ್ಕೋಬೇಕು, ನನ್ನ ಕೆಲಸಗಳಿಲ್ವಾ?
ಸರಿ, ನೀನ್ ಅಡ್ಗೆಗೆ ಸ್ಟವ್ ಹಚ್ಚುತ್ತಿ ಹಚ್ಚಲ್ವಾ?
ಗೊತ್ತಲ್ಲ.
ಹಚ್ಚಲ್ವಾ? ಇವಾಗ ಎಲ್ಲಿ ನಿನ್ ಮೆಟ್ಲಲ್ವಾ? ನಿನಗ್ ನೀನು ಒಪ್ಕೋತಾ ಇದೀಯ ಮೆಟ್ಲು ಅಂತ?
ಅಲ್ಲ ಅಂತ ಹೇಳಿದ್ದು.
ಅಲ್ಲ, ಸ್ಟವ್ ಹಚ್ತಾರೆ ಯಾರಾದ್ರೂ ಅಡಿಗೆ ಮಾಡ್ತಾರ? ಗೊತ್ತಾಗಲ್ವಾ ನಿಂಗೆ ಸ್ಟವ್ ಹಚ್ಬೇಕು ಅಂತ?
ಎಂತ ಯಾರ ನಿದ್ದೆ ಮಾಡಕ್ ಬಿಟ್ಬಿಡು.
ಗೈಸ್ ಓಲಿ ಪಾಪ ಬಿಟ್ಬಿಡೋಣ.
ನಾನು ಜಾಸ್ತಿ ಪ್ರಾಮಾಣಿಕತೆ ಕೊಡೋದು ನಿದ್ದೆಗೊಂದೇ.
ನಿಮ್ದೇನಾದ್ರು ಕ್ವಶನ್ ಇದೆಯಾ? ಸರಿ, ನಿಮ್ದೇನಾದ್ರು ಕ್ವಶನ್ ಐತಾ? ಇಲ್ವಾ?
ನೀನೀಗ ಬಿಟ್ಟು ನನ್ನ ಜಾಗ ಬಿಟ್ಬಿಟ್ರೆ ಸಾಕು.
ಓಕೆ, ಗುಡ್ ನೈಟ್ ಮಾ, see you tomorrow morning. Guys, ನೋಡಿದ್ರಿ ಅಲ್ಲ, ವಿಡಿಯೋ ಬೆಳಗ್ಗೆನೇ ಮಾಡಬೇಕಂತ ತುಂಬ ಅನ್ಕೋತೀನಿ, but I was busy with my own schedule guys. So ಇವಾಗ ಬಂದೆ ನೋಡಿ, 12:18 ಮಿಡ್ ನೈಟು. ಅಂದರೆ ಕಂಟೆಂಟ್ ಇಲ್ಲ ಅಂತ ಏನಿಲ್ಲ, ಕಂಟೆಂಟ್ ಸುಮಾರು ಇದ್ದಾವೆ, ಬಟ್ ಒಂದು ಏನು ಟೈಮ್ ಇಲ್ಲ, ಇನ್ನು ಏನೇನೋ ಪ್ರಾಬ್ಲಮ್ ಇದ್ದಾವೆ. ಸೊ ಅಪ್ಕಮಿಂಗ್ ಡೇಸಲ್ಲಿ ನಿಮ್ಗೆ ಹೇಳ್ತೀನಿ ಏನಂತ. ಸೊ ಇವಾಗಲೇ ಸುಮ್ಮನೆ ಸ್ಟಾರ್ಟಿಂಗಲ್ಲಿ ಏನು ಹೇಳೋದು. ಸೊ ಇವಾಗ ಪರ್ಪಸ್ ಏನಂತ ಅಂದರೆ, ಸುಮ್ಮನೆ ಗೈಸ್ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು. ಬೆಳಗ್ಗೆಯಿಂದ ಇಲ್ಲಿವರೆಗೂ ನಾನು ಟೈಮೇ ಸ್ಪೆಂಡ್ ಮಾಡಿರಲಿಲ್ಲ ಅವ್ರ ಹತ್ರ. ಸೊ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಹೋಗಿ ಒಂದು 5-10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ, ಸೊ ವಿಡಿಯೋನೂ ಆಗುತ್ತೆ, ಅವ್ರ ಜೊತೆ ಟೈಮು ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೋಗಿ ವಿಡಿಯೋ ಮಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗೈಸ್. ಸೊ ಸ್ವಲ್ಪ ದಿವಸ ವಿಡಿಯೋ ಕಂಟೆಂಟು ಸ್ವಲ್ಪ ಕಮ್ಮಿ ಇರುತ್ತೆ.
ಎಕ್ಸಾಮ್ ಐತೆ, ವರ್ಕ್ ಇದೆ, ಎಲ್ಲ ಎಲ್ಲ ಹೆಂಗೆ ಅಂತಂದರೆ ಫುಲ್ಲು ಮಿಕ್ಸ್ ಆಗಿಬಿಟ್ಟೈತೆ ಗೈಸ್. ಅಂದರೆ ಫುಲ್ಲು ಎಲ್ಲ ಬಂದ್ಬಿಟ್ಟೈತೆ, ಅದು ಮಾಡಲ, ಇದು ಮಾಡಲ, ಇದು ಮಾಡಲ, ಇದು ಮಾಡಲ ಅಂತ. ಸೊ ಒಂದು few days we will get back to our tune, ಅಂದರೆ ನಮ್ಮ ಲೈನ್ಗೆ ನಾವು ವಾಪಸ್ ಬರ್ತೀವಿ. ಸೊ ಅಲ್ಲಿವರೆಗೂ ವೀಡಿಯೋ ಕಮ್ಮಿನೇ ಇರುತ್ತೆ ಗೈಸ್. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ.